ನಾನೀಗ ನಿಮ್ಗೊಂದು ಕತೆ ಹೇಳ್ತೀನಿ. ನಮ್ಮ ಕಥೆಯಲ್ಲಿ ನಾಯಕ ಒಬ್ಬ ನಾಯಕನೇ, ಅಂದ್ರೆ ಅವನೊಬ್ಬ ಫಿಲಂ ಸೂಪರ್ ಸ್ಟಾರ್. ಇವನಿಗೆ ಮದುವೆಯಾಗಿ ಮಕ್ಕಳಿದ್ವು. ಇವನಿಗೆ ಕೋಟ್ಯಾಂತರ ಫ್ಯಾನ್ಸ್. ಈತನೂ ಕೂಡ ಅಷ್ಟೆ. ಫ್ಯಾನ್ಸ್ಗಳಿಗೆ ಎಲೆಮರೆಕಾಯಂತೆ ಎಷ್ಟೋ ಸಹಾಯ ಮಾಡಿದ್ದ. ಈತನ ಅಭಿಮಾನಿಗಳಿಗೆ ಇವನು ದೇವರಿಗಿಂತ ಒಂದು ಕೈ ಜಾಸ್ತಿನೇ. ಆದರೆ ಮನೆ ಹೊರಗೂ ಇವನಿಗೆ ಇನ್ನೊಂದು ಮನೆ ಇತ್ತು, ಅಂದರೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್. ಹೆಂಡತಿ ಇದ್ರೂ ಇನ್ನೊಬ್ಬಳ ಪ್ರೀತಿಗೆ ಬಿದ್ದಿದ್ದ ಈ ಆಸಾಮಿ. ಈತನ ಜೀವನದಲ್ಲಿ ಎಲ್ಲ ಸರಿಯಾಗಿತ್ತು. ಆದರೆ ಈತನ ಜೀವನ ಬದಲಾಗಿದ್ದು ಒಂದು ಘಟನೆಯಿಂದ. ಎಲ್ಲೋ ದೂರದಲ್ಲಿ ಕುತ್ಕೊಂಡು ಮೊಬೈಲ್ನಲ್ಲಿ ಎಷ್ಟೋ ಹೆಣ್ಮಕ್ಳಿಗೆ ಅಶ್ಲೀಲ ಮೆಸೇಜ್ ಮಾಡ್ತಿದ್ದ ಒಬ್ಬ ವ್ಯಕ್ತಿ. ಹೀಗೆ ಅವನು ಮಾಡೋ ಆನ್ಲೈನ್ ಹರಾಸ್ಮೆಂಟ್ಗೆ ಬಲಿಯಾಗಿದ್ದು ಈ ನಟನ ಪ್ರೇಯಸಿ. ಈ ವಿಷಯ ಆ ನಟನಿಗೆ ಗೊತ್ತಾಯ್ತು. ಸಿಟ್ಟಿನಲ್ಲಿ ಕೆಂಡ ಆಗಿದ್ದ ಈ ಸೂಪರ್ ಸ್ಟಾರ್ ಆ ವ್ಯಕ್ತಿನ ತನ್ನ ಸಹಚರರ ಮೂಲಕ ತನ್ನ ಮನೆಗೆ ಕರ್ಸ್ಕೊತಾನೆ. ಅವನಿಗೆ ಬೈದು ಬುದ್ಧಿ ಹೇಳ್ತಾನೆ. ನಿನ್ಗೂ ಅಮ್ಮ ಅಕ್ಕ ಹೆಂಡ್ತಿದಾರಲ್ಲ, ಅವರಿಗೂ ಹೀಗೆ ಮಾಡ್ತಿದ್ಯಾ ಅಂತ ಬೈತಾನೆ. ಪೊಲೀಸರಿಗೆ ಇವನನ್ನ ಹಿಡ್ಕೊಡ್ತಾನೆ. The end. ಏನಾಯ್ತು? ನೀವೇನಾದ್ರೂ ಬೇರೆದ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ರಾ? ಇಲ್ಲಪ್ಪ, ಹೀರೋಗಳು ಮಾಡೋದು ಇದನ್ನೇ ಅಲ್ವಾ? ನಿಮ್ಗೇನ್ ಅನ್ನಿಸ್ತು? ಈ ಸೂಪರ್ ಸ್ಟಾರ್ ಆ ವ್ಯಕ್ತಿನ ಶೆಡ್ಗೆ ಕರ್ಕೊಂಡು ಹೋಗಿ ಹಿಂಸೆ ಕೊಡ್ತಿದ್ದ ಅಂತಾನ? ಅವನ್ ಬಟ್ಟೆ ಬಿಚ್ಚಿ ನಾಯಿಗೆ ಹೊಡೆದಂಗೆ ಹೊಡಿತಿದ್ದ ಅಂತಾನ? ಪ್ರಾಣಿಗಳ ಥರ ಶಾಕ್ ಕೊಟ್ಟು ನರಳಿಸ್ತಿದ್ದ ಅಂತಾನ? ಅವನನ್ನ ಕೊಲೆ ಮಾಡಿ ಕಸದ ಥರ ಮೋರಿಗೆ ಬಿಸಾಕ್ತಿದ್ದ ಅಂತಾನ? ಹೀಗೆ ಮಾಡಿದ್ರೆ ಅವನು ಹೀರೋ ಆಗ್ತಿದ್ನಾ? ಇದು ಒಬ್ಬ ಸೈಕೋಪಾತ್, ಸೋಶಿಯೋಪಾತ್ ಲಕ್ಷಣ ಅಲ್ವಾ?